ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೊಂಬಾಳೆ ಕ್ರಿಯೇಷನ್ ಮೋಹನ್ ಕುಮಾರ್. ಬಂಧುಗಳೇ, ಇವತ್ತು ನಾನು ನಿಮಗೆ ಒಂದು ಉತ್ತಮವಾದ ಆಯುರ್ವೇದ ಸಸ್ಯವನ್ನು, ಒಂದು ಗಿಡವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಕಾಡು ಬಿಕ್ಕೆ. ಕಾಡು ಬಿಕ್ಕೆ ಗಿಡ ಡಿಕ್ಕಾಮಲಿ, ಕರಿಂಗ, ಮಂಜಿಬಿಕ್ಕೆ, ಕಂಬಿಲ್ ಅಂತ ಕೂಡ ಹೇಳ್ತಾರೆ. ಸಾಮಾನ್ಯವಾಗಿ ಈ ಒಂದು ಮರವು ಕರ್ನಾಟಕ ಸೇರಿದಂತೆ ಹಲವು ಭಾಗಗಳಲ್ಲಿ ಕಂಡುಬರುವುದನ್ನು ನಾವು ಕಾಣುತ್ತೇವೆ. ಈ ಹಣ್ಣು ಮಳೆಗಾಲದಲ್ಲಿ ಕಾಣಸಿಗುತ್ತದೆ. ಸಾಮಾನ್ಯವಾಗಿ ಮಾರ್ಚ್ ಏಪ್ರಿಲ್ನಲ್ಲಿ ಕಂಡುಬರುತ್ತದೆ. ಈ ಬಿಕ್ಕೆ ಗಿಡದಲ್ಲಿ ಮೊದಲು ಕಾಯಿಯು ಹಸಿರು ಬಣ್ಣದಲ್ಲಿದ್ದು ತದನಂತರ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಅದನ್ನು ಕಚ್ಚಿದಾಗ ಎರಡು ಹೋಳಾಗುತ್ತದೆ. ಅದರ ಒಳಗೆ ಬೀಜವು ಹೆಚ್ಚಾಗಿದ್ದು ಹಣ್ಣು ತುಂಬ ಸಿಹಿಯಾಗಿರುತ್ತದೆ ತಿನ್ನಲು. ಬಂಧುಗಳೇ, ಈ ಗಿಡವನ್ನು ಇಂಗ್ಲೀಷ್ನಲ್ಲಿ Gardenia Gummifera ಅಂತ ಕೂಡ ಹೇಳ್ತಾರೆ.
ಹಾಕಿದ್ರು ಆದರೆ ವಿಡಿಯೋದಲ್ಲಿ ಹಾಕಿದರೆ ಕಾಯಿ ಗೊತ್ತಾಗುತ್ತೆ ನೋಡಿದ್ರೆ.
ಅತ್ತ ನೋಡಲು ದೊಡ್ಡ ಮರವೂ ಅಲ್ಲದ, ಇತ್ತ ಚಿಕ್ಕ ಗಿಡವೂ ಅಲ್ಲದ ಈ ಒಂದು ಗಿಡ ಕಾಡು, ಬಂಡೆಗಳಿರುವ ಕುರುಚಲು ಪ್ರದೇಶ, ಬೆಟ್ಟ ಗುಡ್ಡ ಮುಂತಾದ ಕಡೆ ಕಾಣಸಿಗುವುದನ್ನು ನಾವು ಕಾಣುತ್ತೇವೆ.
ಲೈನ್ ಮ್ಯಾನು ಇವರು ಫಾರೆಸ್ಟರ್ಗೆ ಕೇಳಿದ್ರೆ ಗೊತ್ತಾಗೋಗುತ್ತೆ ಅಲ್ವಾ? ಇವತ್ತು ಯಾಕೋ ಇಲ್ಲ.
ಬಂಧುಗಳೇ, ಈ ಒಂದು ಬಿಕ್ಕೆ ಗಿಡವು ಯಾವುದಕ್ಕಪ್ಪ ಪ್ರಯೋಜನಕ್ಕೆ ಬರುತ್ತೆ ಅಂದರೆ, ಜಂತು ಹುಳಕ್ಕೆ, ವಾಸಿಯಾಗದೇ ಇರುವ ಹುಣ್ಣುಗಳಿಗೆ, ಹೊಟ್ಟೆಯಲ್ಲಿ ಹುಳುಗಳು ಇದ್ದರೆ, ಒಣಕೆಮ್ಮು, ಮೂಲವ್ಯಾಧಿಗೆ ಈ ಒಂದು ಕಾಡು ಬಿಕ್ಕೆ ಮರವು ಉಪಯೋಗಕ್ಕೆ ಬರ್ತದೆ. ಕಾಡು ಬಿಕ್ಕೆ ಮರದ ತಿರುಳು ನುಣುಪಾಗಿದ್ದು ಹಸಿರು ಹಳದಿ ಮಿಶ್ರಿತ ಬಣ್ಣದಿಂದ ಕೂಡಿರುತ್ತದೆ. ಹಸಿರು ಒರಟಾದ ಎಲೆಗಳು ಮತ್ತು ಎಲೆಗಳ ಕೆಳಗಡೆ ನವಿರಾದ ರೋಮವಿರುತ್ತದೆ. ಕಾಯಿಗಳು ಹಸಿರಾಗಿದ್ದು ಗಿಡ್ಡದಾಗಿರುತ್ತದೆ. ಹಣ್ಣಾದಾಗ ಹಸಿರು ಬಣ್ಣ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಒಳಗಡೆ ಗಟ್ಟಿಯಾದ ಬೀಜಗಳಿದ್ದು ಸಿಹಿಯಾದ ತಿರುಳು ಇರುವುದನ್ನು ನಾವು ಕಾಣಬಹುದು.
ಹಾಕಿದ್ರು ತಡ್ರಿ, ವಿಡಿಯೋದಲ್ಲಿ ಹಾಕಿದರೆ ಕಾಯಿ ಗೊತ್ತಾಗುತ್ತೆ ನೋಡಿದ್ರೆ.
ಸಾಮಾನ್ಯವಾಗಿ ಹಳ್ಳಿಗರು ಸಂತೆಯಲ್ಲಿ ತಂದು ಇದನ್ನು ಮಾರುವುದನ್ನು ನಾವು ಅಲ್ಲಲ್ಲಿ ಕಾಣುತ್ತೇವೆ. ಈ ಗಿಡದಿಂದ ಸುರಿಯುವ ಹಾಲು ಅಹಿತಕರ ವಾಸನೆಯಿಂದ ಕೂಡಿರುತ್ತದೆ.
ಲೈನ್ ಮ್ಯಾನು ಇವರು ಫಾರೆಸ್ಟರ್ಗೆ ಕೇಳಿದ್ರೆ ಗೊತ್ತಾಗೋಗುತ್ತೆ ಅಲ್ವಾ?
ಇದಕ್ಕೆ ಬಿಕ್ಕೆ, ಬೆಂಕೆ ಎನ್ನುತ್ತಾರೆ.
ಇವತ್ತು ಯಾಕೋ ಇಲ್ಲ.
ಇದರಲ್ಲಿ ಗಾರ್ಡನಿಸ್ ಮತ್ತು ಡಿಕಾನೆಲಿ ಎಂಬ ಎರಡು ಬಗೆಯ ಅಂಟಿರುತ್ತದೆ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ಹೊಂಬಾಳೆ ಕ್ರಿಯೇಷನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡಿಗನ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಅಗತ್ಯ. ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳು.